ನನ್ನ ಸಾವಿನಿಂದಲೇ ನಿಮಗೆ ಸಮಾಧಾನ ಆಗ್ತದೆ ಅಂತಾದ್ರೆ ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ, ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ.
ಮೊದಲಿನಷ್ಟು ರಗಳೇ ಇಲ್ಲ, ಹೇಗೂ ತೀರ್ಸ್ಲಿಕ್ಕೆ ಆಗ್ತದೆ. ಕಾಡ್ದು ಬಿಸಾಡಿ. ಅತಿಥಿ ನಮ್ಮ ಸೀಮೆಗರ ಸಾಗಪಂ ಸಂದೇಹಮಿಲ್ಲಿದಕ್ಕೆ ಸಾಮಾನ್ಯದವನಲ್ಲ.
ಖಂಡಿತಕ್ಕೂ.
ಹಾಗೆ ಮಾಡಿ ಸಾಯ್ಬೇಡ, ನಾಳೆ ಮತ್ತೆ ಒದ್ದಾಡ್ ಸಾಯ್ಬೇಕಾದೀತು. ನನಗ್ ಬೈದಾನ ಮಹಾ ಅಹಿತ ನಿಮಗೆ ಇದು ಸವರ್ಣ ದೀರ್ಘ ಸಂಧಿ.
ಸರಿ.
ಏನು
ನಿಮ್ಮ ಸವರ್ಣ ದೀರ್ಘ ಸಂಧಿ ನನ್ನ ಬೆನ್ ಸಂದಲ್ಲ ಹೋಯ್ತಪ್ಪಯ್ಯ.
ನಿನ್ನ ದೇಹದ ಸಂದನ್ನೆಲ್ಲ ಬಿಡಿಸ್ತೇನೆ.
ಮತ್ತಿನ್ಯಾವ ಸಂಧಿ ಬಿಡಿಸೋದು ಬೇಡ ನೀವು.
ಯಾರು?
ದಯಮಾಡಿ ಕೇಳ್ತೇನೆ ಅಪ್ಪಯ್ಯ, ಯಾವ ಸಂಧಿ ಬಿಡಿಸಬೇಡಿ ನೀವು, ಮಾತ್ರ ಆಗುದಲ್ಲ ಅದು.
ಏನು ಸಾಯ?
ಮತ್ ನಮ್ಗೆ ಸಹಿಸ್ಕೊಳ್ಲಿಕ್ಕೂ ಆಗುದಿಲ್ಲ ಅಪ್ಪಯ್ಯ. ಕೈ ಮುಗಿದು ಕೇಳ್ಕೊಳ್ತೇನೆ.
ಇಷ್ಟು ವರ್ಷವೇ ಯಾರು ಹೇಳದು ಕೇಳದೆ ಸಂಧಿ ಬಿಡಿಸಿದ್ದೇನೆ, ಈಗ ನಿನ್ನ ಮಾತು ಕೇಳ್ತೇನೆ ನಾನು. ಅಧಿಕ ಪ್ರಸಂಗಿ.
ಮತ್ತೆ ಕೈ ಅಪ್ಪಯ್ಯ, ಅಪ್ಪಯ್ಯ, ಅಪ್ಪಯ್ಯ.
ನೀನೆಲ್ಲಾದ್ರೂ ಚಂಡಮುಂಡ ಮಾಡ್ಲಿಕ್ಕೆ ಆದೀತು.
ಇದೆ ಲೇಖನ. ಕೈ ಕೈ ಕೈ, ಬಲಬದಿಗೆ ಒಂದೇ ಕೈ
ಎಲ್ಲರಿಗೂ ಬಲ್ಬದಿ ಒಂದೇ ಕೈ. ಕೈ ಕೈ ನೋಡು, ಹೀಗೆ ಮಾಡು, ಕೈ ಕತೆ ಏನಾಗ್ತದೆ ನೋಡ್ತಾ ಇರ.
ಅಪ್ಪಯ್ಯ. ತಲೆ ಕೆಳಗಾಯ್ತು ಲೇಖನ, ತಲೆ ಕೆಳಗಾಯ್ತು.
ನಿನ್ನಂತ ಮಗ ಹುಟ್ಟಿದ್ರೆ ಯಾವ ಅಪ್ಪನಿಗೂ ತಲೆ ಕೆಳಗ ಆಗುವುದು. ಅಮ್ಮ ಬೇಡ ಈಗ.
ಸಖಿ ವೃಂದ, ಸಖಿ ವೃಂದ.
ಈ ಪರಿಸ್ಥಿತಿಯಲ್ಲಿ ಪಾಪ ಅವರು ಬಂದ್ರೆ ಏನಾಗ್ತದೆ ಹೇಳಿ.
ನೋಡಿ ಅಪ್ಪಯ್ಯ, ಯಾವ ಪರಿಸ್ಥಿತಿ ಇಲ್ಲಾದ್ರೂ.
ಪುರೋಹಿತರು ಏನು ಸ್ವಾಮಿ ಬಹಳ ಉತ್ಸಾಹದಿಂದ ಬರ್ತಾ ಇದ್ದೀರಲ್ಲ?
ನಾನೇ ನಾನೇ ನಾನು ನಿಮ್ಮಲ್ಲಿಂದೇ ಬರ್ತಾ ಇದ್ದೆ.
ನಮ್ಮನೆಯಲ್ಲಿ ಕಾರ್ಯಕ್ರಮ,
ಅದ್ಭುತ ಕಾರ್ಯಕ್ರಮ, ನಿಮ್ಮ ಸಂಯೋಜನೆ ಅಡ್ಡಿಲ್ಲ ನೋಡಿ.
ಎಂತ ಸಂಯೋಜನೆ ಏನಾಗಿದೆ ಸ್ವಾಮಿ?
ಎಲ್ಲ ಕೂತ್ಕೊಂಡು ಅಲ್ಲಿಂದಲೇ ಬರ್ದು ಇಂತಿಂತವ್ರು ಹಾಕಿ ಎಲ್ಲೆಲ್ಲಿಂದೋ ತಂದು ಭಯಂಕರ ಮಾಡ್ಯಾರ ನಿಮ್ದು. ಆ ಕೊನೆ ನೋಡ್ರಿ, ಏನು ಸಂಬಂಧ ಇಲ್ಲ ಹೇಳೋ ಲೆಕ್ಕದಲ್ಲಿ ಬಂದ್ಬಿಟ್ರಿ ನೀವು. ಆದ್ರೂ ಎಲ್ಲದಕ್ಕೂ ಮೂಲ ಕಾರಣ ನೀವೇ.
ಹೌದಾ?
ಹೌದು, ನಿಮ್ಮ ನಾವು ಒಂದು ನೀವು ಇಲ್ಲದೆ ಇರುತ್ತಿದ್ರು ಸತ್ಯ ಹೇಳ್ತೇನೆ, ನಿಮ್ಮ ಮಗ ಒಳ್ಳೆ ಕಾರ್ಯಕ್ರಮ ಮಾಡ.
ಅಲ್ಲ, ನೀವ್ ಏನ್ ಹೇಳ್ತಾ ಇದ್ದೀರಿ ಅಂತಲೇ ಅರ್ಥ ಆಗುವುದು
ನೀವು ಪತ್ರ ಬರೆದಾಗೆ ಆಗಿದೆಪ್ಪ, ಮತ್ತೆ ಅದ್ರಲ್ಲಿ ಅನುಮಾನ ಏನು?
ಅಂದ್ರೆ?
ನೀವು ಕಳಿಸಿದಂತೆ ಚಂದ್ರಹಾಸ ಅಂತ ಹುಡುಗನಿಗೆ ಮತ್ತೆ ನಿಮ್ಮ ಮಗಳ ವಿಷಯ ಕೊಟ್ಟು ಅದ್ಭುತ ಮದುವೆ.
ಹಾ ಹಾ
ಆರು ಸಂಬಂಧ.
ವಿಚಿತ್ರ ಮಾರಾಯ. ಅಲ್ಲೋಗಿ ನೋಡಿದ್ರೆ ಅವ್ರ ಮಗನ ವ್ಯವಹಾರ ಎಂಟಾಣೆ ಬಿದ್ದೋದವ್ರಾಗೆ ವ್ಯವಹಾರ ಮಾಡ್ದವ. ಬಾ ಆಳ್ವಿಕೆ ಒಂದು ಜಾಗದಲ್ಲಿದ್ದವ ಅಂತ ಹೇಳುದು ಕಷ್ಟ. ಹುಡುಗ ಒಳ್ಳೆಯವ, ಅವನ ವ್ಯವಹಾರ ಹಾಗೆ. ಇವ್ರ ಹತ್ರ ಹೇಳ್ದೆ, ಯಾವ ತಂದೆಗೆ ಮಗಳ ಮದುವೆ ವಿಷಯ ಕೇಳಿದ್ರೆ ಸಂತೋಷ ಆಗುದಿಲ್ಲ. ಕೇಳಿದ್ದೆ ಆ ಹೇಳ ಕೈಯಾಕಿ ದುಡಿದ್ ನೋಡ್ರೆ ಇವ್ರಿಗೆ 12 ಆಣೆ ಬಿದ್ದು ಹೋಗಿದೆ. ಇಂಥ ಅದ್ಭುತ ಕುಟುಂಬದ ಪುರೋಹಿತ ನಾನು, ನಂಗಿದ್ದದ್ದೇ ನಾಲ್ಕಾಣೆ. ಹೋಗ್ತೆ ಮತ್ತೆ ಅಂತ.
ಕೂಡದಿ ಬರೆದ ಕಳುಹಿದ ಲೇಖನ, ಕೂಡದಿ ಬರೆದ ಕಳುಹಿದ ಲೇಖನ ನೋಡದೆ ಈ ಪರಿಯಾಯ್ ಮಾಡಿದ ನೀನು ಕುಲಾಲಮ ಪೂರ್ಣನೆ ಮೂಡನೆ ಹೋದೆಯಲ್ಲ.
ಅಪ್ಪಯ್ಯ, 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 ಅಪ್ಪಯ್ಯ,
ಮುಟ್ಟಾಳ, ಅಸಂಬದ್ಧ ಪ್ರಲಾಪಿ, ಅವಿವೇಕಿ, ಭೂಭಾರಕ, ಅನ್ನ ಶತ್ರು, ನಿನ್ನ ಅಪಾಯ ಸತ್ತ.
ಇದೇನ್
ಗೂಢವಾಗಿ ನಾನು ಬರೆದಿರುವಂತಹ ಲೇಖನವನ್ನು ಅರ್ಥ ಮಾಡಿಕೊಳ್ಳದೆ ಏನ್ ಅನರ್ಥ ಮಾಡಿದೆ ಹೇಳು.
ಜಾತನೊಡನೆ ಬೇಡವಿಂತು ಮಾತನಾಲಿಸೀಗ, ಬರೆದ ರೀತಿಯಂತೆ ನಾಗೈದಿರುವೆ, ಖಾತಿಗೊಳ್ಳುವುದೇಕೆ ತರವೇ? ಜಾತನೊಡನೆ ಬೇಡವಿಂತು ಮಾತನಾಲಿಸು.
ಯಾಕಪ್ಪಯ್ಯ ಸಿಟ್ಟು ಮಾಡ್ಕೊಳ್ತಾ ಇದ್ದೆ?
ಆ ಹ
ಇವತ್ತಂತಲ್ಲ, ಕೆಲವೊಮ್ಮೆ ನನ್ನ ಮೇಲೆ ಸಿಟ್ಟು ಮಾಡಿಕೊಂಡವರು ನೀವು ಹೌದು.
ಹ
ಆದ್ರೆ ಇವತ್ತು ನೀವು ಹೇಳಿದ ಕಾರ್ಯವನ್ನ ಚಾಚು ತಪ್ಪದೆ ಮಾಡಿ ಪೂರೈಸಿರುವಂತ ಕಾರಣಕ್ಕಾಗಿಯೂ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತೀರಪ್ಪಯ್ಯ. ನೀವು ಲೇಖನದಲ್ಲಿ ಏನು ಬರೆದಿದ್ದೀರೋ ಅದೇ ಪ್ರಕಾರ ನಡೆದುಕೊಂಡವ ನಾನು ಅಪ್ಪಯ್ಯ.
ಹ
ಕುಲಮಾರಿಯ ನೀನಿಲ್ಲದಿರು, ಕುಲಮಾರಿಯ ನೀನಿಲ್ಲದಿರು, ಗಾಡಿಗೆ ಚಲಿಸೈ ಚಟನೆಂದು, ಗಾಡಿಗೆ ಚಲಿಸೈ ಚಟನೆಂದು, ಬಲುತರ ಸಂಭಾಷಣದೊಳು ನಿಂದಿಸಿ ಕುಳಿತಿಂದಿರಲ.
ಕುಲಮಾರಿಯೇ, ಕುಲ ಕುಠಾರಕ, ಕುಲ ಕಂಟಕ, ಅರೆಕ್ಷಣ ನನ್ನ ಕಣ್ಣು ಮುಂದೆ ನಿಲ್ಲಬೇಡ, ಹೊರಟಾಗು ಕಾಡಿಗೆ.
ಅಪ್ಪಯ್ಯ, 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 ಕೊಡುವುದಾಜ್ಞೆ ಈಗ ನನಗೆ.
ಹ ಹ
ಖಂಡಿತವಾಗಿ ಹೋಗ್ತೇನೆ ಅಪ್ಪಯ್ಯ. ನಾನು ಇಲ್ಲಿ ಮನೆಯನ್ನ ಬಿಟ್ಟು ನಾನು ಕಾಡನ್ನ ಸೇರುವುದರಿಂದಲೇ ನಿಮಗೆ ಸಂತೃಪ್ತಿ ಆಗ್ತಿದೆ ಅಂತಾದ್ರೆ ಖಂಡಿತವಾಗಿ ಹೋಗ್ತೇನೆ.
ಹ
ಇನ್ನೊಂದು ಸಂದರ್ಭದಲ್ಲಿ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರ, ಅಯೋಧ್ಯೆ ನಾಡಿನ ಅಧಿಪತಿಯಾಗಿ ಬೇಕಾದಂತ ರಾಮಚಂದ್ರ, ದಶರಥ ನಂದನ ರಾಮ, ಕೌಸಲ್ಯ ನಂದನ ರಾಮ, ಸೀತಾ
ಹ ಹ ಹೌದಾ, ಎಲ್ಲ ರಾಮನು ಒಂದೇ.
ಪಿತೃವಾಕ್ಯ ಪರಿಪಾಲನ ದುರಂಧರನಾಗಿ
ಹ ಅಜ್ಜರಾಮ
13 ವರ್ಷ 14 ವರ್ಷ ಅಪ್ಪಯ್ಯ,
ನಾವು ಓದಿದ್ರಲ್ಲಿ 14.
14 ವರ್ಷ ವನವಾಸ ದೀಕ್ಷೆಯನ್ನು ಅನುಭವಿಸಿದಂತೆ ಆದರ್ಶ ವ್ಯಕ್ತಿ ಎನಿಸಿಕೊಂಡ ಇವತ್ತು ನಿಮ್ಮ ಮಾತನ್ನ ಕೇಳಿ ಕಾಡಿಗೆ ಹೋಗಿ ಈ ವರ್ಷ ವ್ಯಕ್ತಿನ ಆಗ್ತೇನೆ.
ಹ ಹ ಹ ಸಾಕು ಮಾಡ. ಮರ್ಯಾದಾ ಪುರುಷೋತ್ತಮನಾದಂತ ರಾಮನ ಯೋಗ್ಯತೆ ಏನು? ತಂದೆಯ ಮಾತನ್ನ ನಡೆಸುವುದಕ್ಕಾಗದೇ ಇರುವಂತಹ ಹಣೆ ಬರಗೆಟ್ಟವನೇ ನಿನ್ನ ಹಣೆ ಬರಹ ಏನು? ಪುತ್ರ ರೂಪದಿ ಜನಿಸಿದ ಶತ್ರು ನಿನ್ನ ಶಿರಚ್ಛೇದನ.
ಕಡಿಬಹುದಂತೆ.
ಹಾ
ಇನ್ನೊಂದು ಸಂದರ್ಭದಲ್ಲಿ ಜಮದಗ್ನಿ ತನ್ನ ಸಿಟ್ಟಿನಿಂದಲಾಗಿ ಹೆಂಡತಿ ಮಕ್ಕಳನ್ನ ಕಳೆದುಕೊಂಡ.
ಹಾ ಹಾ ಹ್ಮ್ ಹ್ಮ್
ಏನು ಪ್ರಯೋಜನ ಆಯ್ತಪ್ಪಯ್ಯ? ಎಲ್ಲವೂ ನಷ್ಟವೇ ಆಯಿತು. ನನ್ನ ಸಾವಿಂದಲೇ ನಿಮಗೆ ಸಮಾಧಾನ ಆಗ್ತದೆ ಅಂತಾದ್ರೆ ಆಲೋಚನೆ ಮಾಡಿ ಅಪ್ಪಯ್ಯ.
ಹಾ ಏನು
ಒಮ್ಮೆ ಸಿಟ್ಟಿನ ಬರದಲ್ಲಿ ನಾವು ಬಾವಿ ಹಾರಿದೆವು ಅಂತಾದ್ರೆ ಒಂದು ಹೊತ್ತು ಸಿಟ್ಟು ಬಂದ್ರು ಮೇಲೆ ಎದ್ದು ಬರ್ಲಿಕ್ಕೆ ಆಗುದಿಲ್ಲ.
ಗೊತ್ತಿಲ್ಲ ನನಗೆ.
ಸಿಟ್ಟಿನ ಬರದಲ್ಲಿ ಮೂಗನ್ನ ಕತ್ತರಿಸಿಕೊಂಡೆವು ಅಂತಾದ್ರೆ ಸಿಟ್ಟು ತಣದ ಮೇಲೆ ಮತ್ತೆ ಮೂಗು ಬರುವುದಿಲ್ಲ.
ಏನ್ ನನಗೆ ಪಾಠ ಮಾಡ್ತೀಯಾ?
ವಿಷಯ ಗೊತ್ತುಂಟು ಅಂತ ಹೇಳಿದೆ. ಅದಕ್ಕಾಗಿ ನನ್ನ ಸಾವಿನಿಂದಲೇ ನಿಮಗೆ ಸಮಾಧಾನ ಆಗ್ತದೆ ಅಂತಾದ್ರೆ ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ, ಕಡ್ದು ಬಿಸಾಡಿ ಅಪ್ಪಯ್ಯ, ಕಡ್ದು ಬಿಸಾಡಿ.
ಆ ಮನುಷ್ಯ ಮೊದಲಿನಷ್ಟು ರಗಳೇ ಇಲ್ಲ, ಹೇಗೂ ತೀರ್ಸ್ಲಿಕ್ಕಾಗ್ತದೆ. ಕಾಡ್ದು ಬಿಸಾಡಿ. ಅಧಿಕ ಪ್ರಸಂಗಿ, ನಿನಗೆ ಸಾಯುವುದು ಬದುಕುವುದು ಎಲ್ಲ ಒಂದೇ. ನಿನ್ನನ್ನ ಕಡಿದು ನನಗಾಗಬೇಕಾದದ್ದೇನು? ಆ ಪತ್ರ ಸರಿಯಾಗಿ ಓದಿದ್ದೀಯಾ?
ಪತ್ರ ಓ ಪಚ ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ.
ಅರ್ಥ ಆಗಿದೆಯಾ? ಪಚನ ಆಗಿದೆಯಾ? ನೀನೆಲ್ಲಾದ್ರೂ ಚಂಡಮುಂಡ ಮಾಡ್ಲಿಕ್ಕಾದೀತು.
ಇದೆ ಲೇಖನ. ಕೈ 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 ಬಲಬದಿಗೆ ಒಂದೇ ಕೈ
ಎಲ್ಲರಿಗೂ ಬಲ್ಬದಿ ಒಂದೇ ಕೈ. ಕೈ ಕೈ ನೋಡು, ಹೀಗೆ ಮಾಡು, ಕೈ ಕತೆ ಏನಾಗ್ತದೆ ನೋಡ್ತಾ ಇರು.
ಅಪ್ಪಯ್ಯ. ತಲೆ ಕೆಳಗಾಯ್ತು, ಲೇಖನ ತಲೆ ಕೆಳಗಾಯ್ತು.
ನಿನ್ನಂತ ಮಗ ಹುಟ್ಟಿದ್ರೆ ಯಾವ ಅಪ್ಪನಿಗೂ ತಲೆ ಕೆಳಗ ಆಗುವುದೇ.
ನೀವು ಆಗ್ಬಾರ್ದು ಅಂತ ತಿರ್ಸಿಟ್ಕೊಳ್ಳಿ.
ನಿನಗೆ ಗೊತ್ತಾಗ್ತದೋ ಇಲ್ವೋ ನೋಡೋಣ ಅಂತ ಮಾಡಿದ್ ನಾನು.
ಈಗ ನಡುಗ್ತದೆ ಅಕ್ಷರ, ನಡುಗ್ತದೆ ಅಂದ್ರೆ
ಅಪ್ಪನ ಕೈ ನಡುಗ್ತದೆ ಅಂತ ಈಗ್ಲಾದ್ರೂ ಗೊತ್ತಾಯ್ತಲ್ಲ.
ನಿಮಗ್ ಗೊತ್ತಾಗ್ಲಿಲ್ಲಲ್ಲ.
ಗೊತ್ತಾಗಿದೆ, ಮಗ ಸರಿ ಆಗ್ಲಿಲ್ಲ ಅಂತ ಇನ್ನೂ ಒದ್ದಾಡ್ತಾ ಇದ್ದೇನೆ.
ಅಂದ್ರೆ ಗೊತ್ತಾದ್ಮೇಲೆ ಬಿಟ್ಕೊಡುವ ಆಲೋಚನೆ.
ಅಧಿಕ ಪ್ರಸಂಗಿ ನೋಡು, ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟ ಬುದ್ಧಿ
ನಾವು ಓದಿದ್ದೆ ನೋಡಿ. ನಮ್ಮಪ್ಪಯ್ಯ
ಊರಿಡಿ ಹೇಳಿ ಬಾ. ಸುಪ್ರೇಮದಿಂ ತನ್ನ ಸುತ ಮದನಂಗೆ
ಮಿಗೆ ಪರಸಿ
ನೇಮಿಸಿದ ಕಾರ್ಯಮೀ ಚಂದ್ರಹಾಸಂ ಮಹಾಹಿತ ನೆಮಗೆ.
ಮಹಾಹಿತನ
ಆಹಾ, ಅಭಿನಯ ಸಾಮ್ರಾಟ. ಮಹಾಹಿತ ನೆಮಗೆ, ಮಹಾ ಅಹಿತ ನೆಮಗೆ, ಇದು ಸವರ್ಣ ದೀರ್ಘ ಸಂಧಿ.
ಈತ.
ಏನು
ನಿಮ್ಮ ಸವರ್ಣ ದೀರ್ಘ ಸಂಧಿ ನನ್ನ ಬೆನ್ ಸಂದಲ್ಲ ಹೋಯ್ತಪ್ಪಯ್ಯ.
ನಿನ್ನ ದೇಹದ ಸಂದನ್ನೆಲ್ಲ ಬಿಡಿಸ್ತೇನೆ.
ಮತ್ತಿನ್ಯಾವ ಸಂಧಿ ಬಿಡಿಸುದು ಬೇಡ ನೀವು.
ಯಾರು ಏನು
ದಯಮಾಡಿ ಕೇಳ್ತೇನೆ ಅಪ್ಪಯ್ಯ, ಯಾವ ಸಂಧಿ ಬಿಡಿಸಬೇಡಿ ನೀವು, ಮಾತ್ರ ಆಗುದಲ್ಲ ಅದು.
ಮಸಾಯ.
ಮತ್ ನಮ್ಗೆ ಸಹಿಸ್ಕೊಳ್ಲಿಕ್ಕೂ ಆಗುದಿಲ್ಲ ಅಪ್ಪಯ್ಯ. ಕೈ ಮುಗಿದು ಕೇಳ್ಕೊಳ್ತೇನೆ.
ಇಷ್ಟು ವರ್ಷವೇ ಯಾರು ಹೇಳದೆ ಕೇಳದೆ ಸಂಧಿ ಬಿಡಿಸಿದ್ದೇನೆ, ಈಗ ನಿನ್ನ ಮಾತು ಕೇಳ್ತೇನೆ ನಾನು. ಅಧಿಕ ಪ್ರಸಂಗಿ
ಮತ್ತೆ ಕೈ
ಮಹಾಹಿತ ನಮಗೆ ಮೇರೆ ನಮ್ಮ ಸೀಮೆಗರ ಸಾಗಪಂ ಸಂದೇಹಮಿಲ್ಲಿದಕ್ಕೆ ಸಾಮಾನ್ಯದವನಲ್ಲ.
ಖಂಡಿತಕ್ಕೂ
ಹಾಗೆ ಮಾಡಿ ಸಾಯ್ಬೇಡ, ನಾಳೆ ಮತ್ತೆ ಒದ್ದಾಡ್ ಸಾಯ್ಬೇಕಾದೀತು. ನನಗ್ ಬೈದಾನವ.
ತಡೀರಿ,
ಹಾ, ಹೊತ್ತು ಕಳೆಯದೆ ಬಂದ ಬಳಿಕ ಕುಲವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು.
ಕೊಡು
ಯಾವುದು ಅದಲ್ಲ. ಹೊತ್ತು ಕಳೆಯದೆ ಬಂದ ಬಳಿಕ ಕುಲವಿತ್ತ ವಿದ್ಯಾವಯೋ ವಿಕ್ರಮಗಳ ನೀ ನೋಡುತ್ತಿರದೆ ಕೊಡು.
ಕೊಡು. ವಿಷಯ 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 ವಿಷಯ
ಅಯ್ಯೋ ಅಯ್ಯೋ, ಅಯ್ಯೋ ಮಗನೇ, ಮಗನೇ, ಅಯ್ಯೋ ಮಗನೇ, ಅಯ್ಯೋ, ನೀನೇನು ನಾ ಸಾಯ್ಲಿಲ್ವ?
ಅಪ್ಪಯ್ಯ, ಏನಾಯ್ತಪ್ಪಯ್ಯ? ಅಯ್ಯೋ ಅಯ್ಯೋ ಅಯ್ಯೋ,
ಈಗಲೇ ಬೊಬ್ಬೆ ಹಾಕಿ ಸಾಯ್ಬೇಡ. ಏನೂ ಆಗ್ಲಿಲ್ಲ. ಬಿಸಿಲಿನಿಂದ ಬಂದನೋ ಇಲ್ಲವೋ, ಇಲ್ಲಿಯ ತಂಪು, ಹಾಗಾಗಿ ಪಿತ್ತ ಪ್ರಕೋಪದಿಂದ ತಲೆ ಗರ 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 ತಿರುಗಿದ್ದಷ್ಟೇ.
ಪಿತ್ತ ಪ್ರಕೋಪ. ಕುಡಿಲಿಕ್ಕಪ್ಪಯ್ಯ, ವೈದ್ಯರಿಗೆ ಬರ್ಲಿಕ್ಕೆಲ್ಲ
ಅಯ್ಯೋ ಈಗ ಬೇಡವೋ. ವೈದ್ಯರಿಗಿಂತಲೂ ಯಮ ಬಂದ್ರೆ ಒಳ್ಳೇದು.
ಯಾಕೆ?
ಯಮ ಬಂದ್ರೆ ಪ್ರಾಣ ಮಾತ್ರ ಎಳ್ಕೊಂಡು ಹೋಗ್ತಾನೆ. ಈ ವೈದ್ಯರು ಬಂದ್ರೆ ಪ್ರಾಣ ಹಣ ಎರಡೂ ಎಳ್ಕೊಂಡು ಹೋಗಿ ಸಾಯ್ತಾರೆ.
ಬೇಡ, ಅಮ್ಮನಿಗೆ ಬರ್ಲಿಕ್ಕೆಲ್ಲ.
ಪಾಪ ಈ ಪರಿಸ್ಥಿತಿಯಲ್ಲಿ ಅಮ್ಮ ಬಂದ್ರೆ ಹೇಗೆ ತಡ್ಕೊಳ್ತಾಳೆ ಹೇಳು?
ಅಮ್ಮ ಇದನ್ನೆಲ್ಲ ನೋಡಬಾರ್ದು.
ಅಮ್ಮ ಬೇಡ ಈಗ.
ಸಖಿ ವೃಂದ, ಸಖಿ ವೃಂದ
ಈ ಪರಿಸ್ಥಿತಿಯಲ್ಲಿ ಪಾಪ ಅವರು ಬಂದ್ರೆ ಏನಾಗ್ತದೆ ಹೇಳು?
ನೋಡಿ ಅಪ್ಪಯ್ಯ, ಯಾವ ಪರಿಸ್ಥಿತಿಯಲ್ಲಾದ್ರೂ ನೋಡಿ, ನಿಮ್ಮ ಇಷ್ಟ, ಹೇಗ್ ಬೇಕಿದ್ರು.
ಭಂಡಾರಿ ಹೊಟ್ಟೆದಾಗ ಮುಖದ ಬಣ್ಣ ಸಹಿತ ತಕೊಂಡ್ಲ ಅಲ್ಲಿ.
ಎಂತ ಮಾಡೋದ ಗಾಳಿ
ಒಂದ್ ಸ್ವಲ್ಪ ಹೊತ್ತು ನಾನು ಒಬ್ಬನೇ ಬಿಟ್ಟು ಹೋಗ್ತೀಯ?
ವಿಷವ ಮೋಯಿಸುವಂತೆ ಕೊಡುವುದೆನಲೇ ತಂಗಿ, ವಿಷಯ ಮೋಯಿಸುವಂತೆ ಕೊಡುವುದೆಂಬಿ ಲೇಖ. ವಿಷವ ಮೋಯಿಸುವಂತೆ ಕೊಡುವುದೆನಲೇ ತಂಗೆ,
ಓಡು.
ವಿಷಯ ಮೋಹಿಸುವಂತೆ
ಕೊಡುವುದೆಂಬಿ ಲೇಖ. ವಿಷಯವಿದು ವಿಧಿಕೃತವೋ, ವಿಷಯವಿದು ವಿಧಿಕೃತವೋ, ಬರೆದೆನ್ನ ಕರದೋಷವೋ.
ವಿಷಯವಿದು
ವಿಧಿಕೃತವೋ ಬರೆದೆನ್ನ ಕರದೋಷವೋ, ಶಶಿಹಾಸನ ವಂಚನೆಯೋ. ವಿಷಯವಿದು ವಿಧಿಕೃತವೋ
ಬರೆದೆನ್ನ ಕರದೋಷವೋ
ಶಶಿಹಾಸನ ವಂಚನೆಯೋ.
ಆ.
ಶಿವನೇ, ಏನೆಲ್ಲ ಅನಾಹುತ ಆಗಿ ಹೋಯಿತು. ಇದೆಲ್ಲವುದಕ್ಕೂ ಕಾರಣ ವಿಧಿ ಅನ್ನುವುದು ಸ್ಪಷ್ಟವಾಯಿತು. ಎಲ್ಲ ಪ್ರಕರಣಗಳನ್ನು ಯೋಚಿಸುತ್ತಾ ಯೋಚಿಸುತ್ತಾ ಹೋದ ಹಾಗೆ ಸೂನು ದೋಷಿಗ.